ಬೆಂಬಲ ಬೆಲೆ ಅಡಿಯಲ್ಲಿ ಪ್ರತಿ ಎಕರೆಗೆ ಇಪ್ಪತ್ತು ಕ್ವಿಂಟಲ್ ರಂತೆ ಜೋಳವನ್ನ ಖರೀದಿಸುವಂತೆ ಹಾಗೂ ರೈತರ ಇತರ ಬೇಡಿಕೆಗಳನ್ನ ಈಡೇರಿಸುವಂತೆ ಕೆಆರ್ಎಸ್ ಪಕ್ಷ ಸುದ್ದಿಗೋಷ್ಠಿ ಮೂಲಕ ಆಗ್ರಹಿಸಿತು. ಹೌದು, ಈ ಕುರಿತು ಸಿಂಧನೂರು ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಕೆ ನಿರುಪಾದಿ ಮಾತನಾಡಿ, ಈಗಾಗಲೇ ಜೋಳ ಕಟಾವು ಮುಗಿಯುವ ಹಂತದಲ್ಲಿದ್ದು ಬೆಂಬಲ ಬೆಲೆ ಅಡಿಯಲ್ಲಿ ಪ್ರತಿ ರೈತನಿಂದ ಪ್ರತಿ ಎಕರೆಗೆ ಕಳೆದ ವರ್ಷದ ಮಾದರಿಯಂತ ಎಕರೆಗೆ ಇಪ್ಪತ್ತು ಕ್ವಿಂಟಲ್ ಅಂತೆ ಮಾರಾಟ ಮಾಡಲು ನೂತನ ಆದೇಶವನ್ನು ಹೊರಡಿಸಬೇಕು. ಸರ್ಕಾರದ ಜೋಳ ಖರೀದಿ ಕೇಂದ್ರದ ನೀತಿ ನಿಯಮಗಳು, ಉದ್ದೇಶಗಳು ಉಲ್ಲಂಘನೆಯಾಗದಂತೆ ಕಟ್ಟುನಿಟ್ಟಾದ ಕ್ರಮ ವಹಿಸಬೇಕು ಹಾಗೂ ತೂಕದಲ್ಲಿ ಮೋಸ, ಅನ್ಯಾಯ, ತಾರತಮ್ಯ ಮತ್ತು ಮಧ್ಯವರ್ತಿಗಳ ಹಾವಳಿ ತಡೆಯಲು ಖರೀದಿ ಕೇಂದ್ರಗಳಲ್ಲಿ ಸಿಸಿಟಿವಿಯನ್ನ ಅಳವಡಿಸಬೇಕು. ಸಾಲ ಮಾಡಿ ಹಗಲಿರುಳೆನ್ನದೆ ಜೋಳ ಬೆಳೆದ ರೈತರಿಗೆ ಅನ್ಯಾಯವಾಗದಂತೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ರೈತರಿಂದ ಖರೀದಿ ಮಾಡಿದ ಜೋಳ ಮತ್ತು ತೊಗರಿ ಹಣವನ್ನ ಆದಷ್ಟು ಶೀಘ್ರದಲ್ಲಿ ಬಿಡುಗಡೆ ಮಾಡುವ ಕೆಲಸವಾಗಬೇಕು. ಇಲ್ಲದಿದ್ದರೆ ಪಕ್ಷದ ನೇತೃತ್ವದಲ್ಲಿ ರಾಜ್ಯ ಸರ್ಕಾರದ ವಿರುದ್ಧ ಉಗ್ರ ಹೋರಾಟ, ಸರಣ್ ಧರಣಿ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಗುವುದಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಅಯ್ಯಪ್ಪ ಮೇಟಿ, ಕೃಷ್ಣ ಸುಕಲ್ಪೇಟಿ, ವೀರೇಶ್ ಕೋಟೆ, ಚನ್ನಬಸವ ಸೋಮಲಾಪುರ, ಶರಣಪ್ಪ ಬೇರಿಗೆ, ಶರಣಪ್ಪ ಜನತಾ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Venkatesh Naik, N K S T V four, Sindhanur.
ಇದೆ, ಅದು ಬೇರೆ ಬೇರೆ ಕಡೆ ಸಾಗಾಟ ಆಗ್ತಾ ಇದೆ ಅನ್ನುವಂತ ಕೂಡ ನಮಗೆ ಮಾಹಿತಿ ಬಂದ ಕಾರಣಕ್ಕೋಸ್ಕರ ಈ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಸಾಲಿನಲ್ಲಿ ಆ ತರ ಕಹಿ ಘಟನೆಗಳಾಗಬಾರ್ದು. ಆದ್ರಪ್ಪ ಅಂತಂದ್ರೆ ರಾಜ್ಯ ಸರ್ಕಾರದ ವಿರುದ್ಧ, ಮಾನ್ಯ ತಾಲೂಕಾ ಅಧಿಕಾರಿಗಳ ವಿರುದ್ಧ ಅಥವಾ ಜಿಲ್ಲಾ ಆಡಳಿತದ ವಿರುದ್ಧ ಕೆ ಆರ್ ಎಸ್ ಪಾರ್ಟಿಯಿಂದ ಉಗ್ರವಾದಂತಹ ಹೋರಾಟವನ್ನು ಹಮ್ಮಿಕೊಳ್ಳುವುದು ಅನಿವಾರ್ಯ ಆಗುತ್ತೆ ಅಂತೇಳಿ ಮಾನ್ಯ ತಹಸೀಲ್ದಾರರು ಆ ಸಿಂಧನೂರು ಇವರ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಸಲ್ಲಿಸ್ತಾ ಇದ್ದೀವಿ. ಆಮೇಲೆ ತೊಗರಿ ವಿಚಾರ, ತೊಗರಿಗೆ ಬೆಂಬಲ ಬೆಲೆಯನ್ನ ಕೂಡ ಈಗಾಗಲೇ ನಿಗದಿ ಮಾಡಿದ್ದಾರೆ. ಅದು ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನೋ ರೀತಿಯಲ್ಲಿ ಯಾವುದೇ ಸರ್ಕಾರದ ಯೋಜನೆಗಳು ರೈತರ ಪರವಾಗಿ ಯಾವ ರೀತಿಯಾಗಿದಾವ ಅಂತಂದ್ರೆ, ಜೋಳ ಎಲ್ಲ ಕಟಾವು ಮಾಡಿದ್ಮೇಲೆ ಜೋಳ ಖರೀದಿ ಕೇಂದ್ರ ತೆರೀತಾರೆ, ಭತ್ತ ಎಲ್ಲ ಮಾರಿದ ಮೇಲೆ ಜೋಳ ಭತ್ತ ಖರೀದಿ ಕೇಂದ್ರಗಳನ್ನ ತೆರೀತಾರೆ, ತೊಗರಿಗಳು ಎಲ್ಲ ಹಾಳಾಗಿ ಸರ್ವನಾಶ ಆದ್ರೂ ಕೂಡ ಅವ್ರ ಬಗ್ಗೆ ಕಿಂಚಿತ್ತು ಕಾಳಜಿ ಇಲ್ದೇನೆ ಅವ್ರಿಗೆ ಕಡಿಮೆ, ಈಗ ಏಳು ಸಾವಿರನ ಎಂಟು ಸಾವಿರನ ಏನೋ ಬೆಂಬಲ ಬೆಲೆ ಇದೆ. ಆದ್ರೆ ಇವತ್ತು ಅದರಿಂದ ಯಾವುದೇ ಕಾರಣಕ್ಕೂ ರೈತರಿಗೆ ಏನೋ ಒಳ್ಳೆಯದಾದಂತ ಆ, ಇದು ಆ, ಹಣ ಸಿಗ್ತಾ ಇಲ್ಲ ಅನ್ನುವಂಥದ್ದು ಕೂಡ ರೈತರ ಪರವಾಗಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಧ್ವನಿ ಎತ್ತಾ ಇದೆ. ಹಾಗಾಗಿ ಇಷ್ಟು ವಿಚಾರಗಳು ನಾವು ಆ, ಪ್ರಸ್ತುತ ಪಡಿಸ್ಲಿಕ್ಕೆ ಆ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಮಾಡ್ತಾ ಇದೀವಿ. ಈಗ ಶರಣಪ್ಪ ಸರ್.